ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಅರವತ್ತ್ಮೂರನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನ ಚಂದ್ರಸ್ಯ ಪಿಬತಂ ಚಕೋರಾಣಾಮಾಸೀದತಿ ರಸತಯಾ ಚಂಚುಜಡಿಮಾಂ ಅತಸ್ತೆ ಶೀತಾಂಶೋರಮೃತಲಹರೀಂ ಆಮ್ಲರುಚಯಃ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯಾ. ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನ ಚಂದ್ರಸ್ಯ ಪಿಬತಂ ಚಕೋರಾಣಾಮಾಸೀದತಿ ರಸತಯಾ ಚಂಚುಜಡಿಮಾ ಅತಸ್ತೆ ಶೀತಾಂಶೋರಮೃತಲಹರೀಂ ಆಮ್ಲರುಚಯಃ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯಾ. ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನ ಚಂದ್ರಸ್ಯ ಪಿಬತಂ ಚಕೋರಾಣಾಮಾಸೀದತಿ ರಸತಯಾ ಚಂಚುಜಡಿಮಾ ಅತಸ್ತೆ ಶೀತಾಂಶೋರಮೃತಲಹರೀಂ ಆಮ್ಲರುಚಯಃ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯ. ಭಗವತಿಯ ಮುಖವೆಂಬ ಚಂದ್ರನ ಬೆಲ್ಡಿಂಗಳಿನ ವರ್ಣನೆಯೇ ಈ ಶ್ಲೋಕ. ಚಂದ್ರನ ಶೀತಲ ಕಿರಣಗಳಿಗಿಂತಲೂ ದೇವಿಯ ಮುಖಚಂದ್ರ ಮಧುರವಾಗಿದೆ ಅನ್ನೋ ಭಾವವನ್ನು ಈ ಶ್ಲೋಕದಲ್ಲಿ ಭಗವತ್ಪಾದರು ತಿಳಿಸಿದ್ದಾರೆ. ಈ ಶ್ಲೋಕ ಬಂದು ಈ ಶ್ಲೋಕದ ಸ್ತೋತ್ರ ಲಕ್ಷಣ ಬಂದರು ಬಂದು ಪರಾಕ್ರಮವಾಗಿದೆ. ಏನು ಹೇಳ್ತಾರೆ? ಹೇ ದೇವಿ, ತವ ವದನ ಚಂದ್ರಸ್ಯ, ಚಂದ್ರಬಿಂಬದಂತಿರುವ ನಿನ್ನ ಮುಖದ ಸ್ಮಿತ ಜ್ಯೋತ್ಸ್ನಾಜಾಲಂ ಮುಗುಳು ನಗೆಯನ್ನ ಚಕೋರಾಣಾಂ ಪಿಬತಾಂ ಚಕೋರ ಪಕ್ಷಿಗಳು ಹೀರಿವೆ. ಚಂದ್ರಬಿಂಬದಂತಿರುವ ನಿನ್ನ ಮುಖದ ಮುಗುಳು ನಗೆಯನ್ನ ಚಕೋರ ಪಕ್ಷಿಗಳು ಹೀರ್ಕೊಂಡ್ಬಿಟ್ಟಿವೆ.
ಅತಿರಸತೆಯ ಇದರ ಅತಿ ಮಾಧುರ್ಯದಿಂದ ಚಂಚುಜಡಿಮ ಚಂದ್ರಕಾಂತಿಯ ರುಚಿಯು ನಾಲಿಗೆಗೆ ಜಡತೆಯುಂಟಾಗಿ ಆಮ್ಲರುಚಯ ಹುಳಿಯಾಗ್ತಾ ಹೋದ ಹೋಗ ಹೋದ ಹೋಗುವ ಹಾಗೆ ನಿಶಿ ನಿಶಿ ಪ್ರತಿರಾತ್ರಿಯು ಕಾಂಚಿಕಧಿಯ ಹುಲ್ಗಂಜಿಯಂತೆ ಮನಸ್ಸಿಲ್ಲದ ಮನಸ್ಸಿನಿಂದ ಶೀತಾಂಶೋಹೋ ಚಂದ್ರನ ಅಮೃತಲಹರೀಂ ಬೆಳದಿಂಗಳನ್ನು ಪಿಬಂತಿ ಸೇವಿಸ್ತಾ ಇವೆ ಅಂತ. ಇಲ್ಲಿ ದೇವಿಯ ಮುಖವೇ ಜ್ಞಾನ, ದೇವಿಯ ನಗೆಯೇ ವೇದ, ನಗೆ ಬೆಳದಿಂಗಳ ಸಮೂಹವೇ ವೇದಾಂತ, ಅದರ ಅಮೃತವೇ ಆತ್ಮಜ್ಞಾನ, ಅದನ್ನು ಸವಿಯುವವರೇ ಭಕ್ತರು ಎನಿಸಿದ ಚಕೋರ ಪಕ್ಷಿಗಳು. ಚಂದ್ರಮಾ ಮನಸೋ ಜಾತ ಎಂಬಂತೆ ಚಂದ್ರ ಮನಸ್ಸಿನ ದ್ಯೋತಕ, ಮಾನಸಿಕವಾಗಿ ಅನುಭವಿಸುವ ವಿಷಯೇಂದ್ರಿಯ ಸುಖ ಆ ಚಂದ್ರನ ಬೆಳದಿಂಗಳಂತೆ ಅದು ಮಧುರವಾಗಿದ್ದಂತೆ ತೋರಿದ್ರೂ ಕೂಡ ಅದು ಹುಳಿ. ಯಾಕೆಂದರೆ ಒಮ್ಮೆ ಮೇಲೆ ಕಹಿಯಂತೆ ಕಂಡರೂ ಮತ್ತೆ ನಂತರ ಅಮೃತ ತತ್ವವನ್ನು ನೀಡ್ತಕ್ಕಂತಹ ದೇವಿಯ ಮುಖಾರವಿಂದದ ನಗೆ ಬೆಳದಿಂಗಳ ಸವಿಯ ಅನುಭವ ಆಯಿತು ಅಂತ ಅಂದರೆ ಪ್ರತಿಯೊಬ್ಬ ಜ್ಞಾನಿಯೂ ಕೂಡ ಅದನ್ನೇ ಸದಾ ಅನುಭವಿಸಲಿಕ್ಕೆ ಶುರು ಮಾಡಿಕೊಳ್ತಾನೆ. ಅರ್ಥ ಆಯ್ತಲ್ವಾ? ಲೌಕಿಕ ಚಂದ್ರನ ಬೆಳದಿಂಗಳಂತಿರ ಬೆಳದಿಂಗಳಂತಿರುವ ಬೆಳಕಂತಿರ್ತಕ್ಕಂತಹ ಲೌಕಿಕ ಸುಖ ಹುಳಿಯಾಗಿರ್ತಕ್ಕಂಥ ಅರ್ಥ ಮಾಡ್ಕೊಳ್ಳಿ. ಲೌಕಿಕ ಸುಖ ಯಾವತ್ತೂ ಕೂಡ ಸಿಹಿಯಲ್ಲ, ಅದು ಹುಳಿ. ಅದೇ ಅಲೌಕಿಕವಾಗಿರ್ತಕ್ಕಂಥ ದೇವಿಯ ವದನಾರವಿಂದ ಆ ಅಮೃತವೇ ಇದೆಯಲ್ಲ, ಅದು ಮಧುರವಾದ ಬೆಳದಿಂಗಳ ಸುಧೆ ಇದ್ದ ಹಾಗೆ ಅದು. ನಮಗೆ ಚಂದ್ರನ ಬೆಳದಿಂಗಳು ಹುಳಿಯಾಗ್ಬಿಡತ್ತೆ, ತಾಯಿಯ ಮುಖದ ಬೆಳದಿಂಗಳಿದೆಯಲ್ಲ ಅದು ನಮಗೆ ಅಮೃತಕ್ಕೆ ಸಮಾನವಾಗಿರ್ತಕ್ಕಂಥ ಬೆಳದಿಂಗಳ ಸುಧೆ ಅದು. ಶಂಕರರು ದೇವಿಯ ಮುಖಾರವಿಂದದ ಅಮೃತವನ್ನು ಹೀರಿ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಅರವತ್ತ್ಮೂರನೇ ಪುಷ್ಪವನ್ನು ದೇವಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಶ್ಲೋಕವನ್ನು ಪಠಿಸೋದ್ರಿಂದ ನಾವು ಏನು ಗೊತ್ತಾ, ಒಂಥರ ಸರ್ವಜನ ಸಂಮೋಹನ, ಎಲ್ಲರೂ ಹೇಳ್ದ ಹಾಗೆ ಕೇಳುವಂತೆ ಆಗ್ತಾರೆ. ಸಾಧಕನಿಗೆ ಸುತ್ತಲಿನ ಜನರು ವಿನೀತರಾಗ್ತಾರೆ, ಅದು ಇಂಪಾರ್ಟೆಂಟು. ಯಾರಿರ್ತಾರೋ ಇದನ್ನು ಸಾಧನೆ ಮಾಡಿದವರು ಅವ್ರಿಗೆ ಎಲ್ಲರೂ ಇವ್ರ ಮಾತೇ ಕೇಳ್ತಾರೆ, ಮತ್ತು ಮೋಕ್ಷ ಸಿದ್ಧಿ ಉಂಟಾಗ್ತಕ್ಕಂತಹ ಶ್ಲೋಕ ಇದು. ಶ್ರೀ ಜಗದಂಬಾರ್ಪಣಮಸ್ತು.